1947 ಆಗಸ್ಟ್ 15 ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ, ಆಗಸ್ಟ್ 14 pakistan ಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಅಖಂಡ ಭಾರತ ಅಂದು ಎರಡು ದೇಶಗಳಾಗಿ ಇಬ್ಬಾಗವಾಗಿತ್ತು. ಆದ್ರೆ ಈ ವೇಳೆ ಭಾರತವನ್ನ ಬಿಟ್ಟು ಲಕ್ಷಾಂತರ ಜನ ಪಾಕ್ ಹೋಗಿ ನೆಲೆಸಿದ್ರು. ಭಾರತದಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವ ಆಸ್ತಿಯನ್ನ ಬಿಟ್ಟು ಪಾಕ್ಗೆ ಹೋಗಿ ಅಲ್ಲಿಯೇ ವಾಸವಾಗಿದ್ದಾರೆ. ಆದ್ರೀಗ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಯಾರೆಲ್ಲ ಭಾರತ ಬಿಟ್ಟು ಪಾಕ್ಗೆ ಹೋದ್ರೋ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೋಕೆ ಸರ್ಕಾರ ಮುಂದಾಗಿದೆ. ಅವತ್ತಿನ ಅಂದಾಜಿನ ಪ್ರಕಾರ ಭಾರತದಿಂದ ಸುಮಾರು 7 ಮಿಲಿಯನ್ಗೂ ಅಧಿಕ ಜನರು ಪಾಕ್ಗೆ ಕಾಲಿಟ್ಟಿದ್ರು. ಇದೀಗ ಭಾರತ ದೇಶದಲ್ಲಿ ಆಸ್ತಿ ಬಿಟ್ಟು pakistan ಕ್ಕೆ ಹೋಗಿ ನೆಲೆಸಿರುವವರಿಗೆ ಶಾಕ್ ಎದುರಾಗಿದ್ದು, ಆ ಆಸ್ತಿಯನ್ನ ಹರಾಜು ಮಾಡೋದಕ್ಕೆ ಸರ್ಕಾರ ಸಿದ್ಧತೆ ನಡೆಸುತ್ತಿದೆ. ಶತ್ರುಗಳ ವಿರುದ್ಧ ಸರ್ಕಾರದ ಆಸ್ತಿ ಸಮರ. bengaluru ಇನಲ್ಲಿ ಎಷ್ಟಿದೆ ಆಸ್ತಿ? ಹೌದು, 1962 ಮತ್ತು 1965ರಲ್ಲಿ ಇಂಡೋ ಚೀನಾ ಮತ್ತು ಇಂಡೋ ಪಾಕ್ ಯುದ್ಧಗಳ ನಂತರ ಅಸ್ತಿತ್ವಕ್ಕೆ ಬಂದ ಶತ್ರು ಆಸ್ತಿ ಕಾಯ್ದೆ 1968ರ ಅಡಿಯಲ್ಲಿ ಭಾರತ ಬಿಟ್ಟು pakistan ದಲ್ಲಿ ನೆಲೆಸಿದ್ದವರ ಆಸ್ತಿಯನ್ನ ಶತ್ರು ಆಸ್ತಿ ಅಂತ ಘೋಷಣೆ ಮಾಡಲಾಗಿತ್ತು. ಇದೀಗ ಇದೇ ಶತ್ರು ಆಸ್ತಿಯನ್ನ ಸರ್ಕಾರ ಹರಾಜು ಹಾಕಲು ನಿರ್ಧರಿಸಿದೆ. ದೇಶದಾದ್ಯಂತ ಯುದ್ಧದ ನಂತರ pakistan ಮತ್ತು ಚೀನಾಕ್ಕೆ ವಲಸೆ ಬಂದ ಜನರಿಗೆ ಸೇರಿದ 9406 ಆಸ್ತಿಗಳಿದ್ದು, ಇದರ ಮೌಲ್ಯ 1 ಲಕ್ಷ ಕೋಟಿ ರೂಪಾಯಿಯಾಗಿದೆ. ಈ ಇಷ್ಟೂ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಲು ಪ್ಲಾನ್ ರೆಡಿ ಮಾಡಿದೆ. ಹೀಗಾಗಿ ಯಾರೆಲ್ಲ ಈ ಶತ್ರು ಆಸ್ತಿಯಲ್ಲಿ ವಾಸವಾಗಿದ್ದಾರೋ ಅವರಿಗೆಲ್ಲ ಶಾಕ್ ಎದುರಾಗಿದೆ.
ಎನಿಮಿ ಪ್ರಾಪರ್ಟೀಸ್ ಸಂಬಂಧಪಟ್ಟಂಗೆ ಸೆಂಟ್ರಲ್ ಅಲ್ಲಿ ಒಂದು ಆಕ್ಟ್ ಬಂದಿತ್ತು. ಆ ಪ್ರಕಾರ ಯಾರು pakistan ಕ್ಕೆ ಹೋದಾಗ ಇಲ್ಲಿ ಇದ್ದಂಥ ಜಮೀನು ಅವ್ರಿಗೆ ಸಂಬಂಧಪಟ್ಟಂತ ಅದು ಸರ್ಕಾರದ ವಶಕ್ಕೆ ತಗೊಳ್ಳಿಕ್ಕೆ ಚರ್ಚೆ ಆಗುತ್ತೆ. ಅದೇ ಪ್ರಕಾರ ನಮ್ಮಲ್ಲೂ ಅದಕ್ಕಾಗಿ ಒಂದು ಕಸ್ಟೋಡಿಯನ್ ಅಂತ ಇದ್ದಾರೆ ಸೆಂಟ್ರಲ್ ಲೆವೆಲ್ ಅಲ್ಲಿ. ಬಾಂಬೆನಲ್ಲಿ ಅಸಿಸ್ಟೆಂಟ್ ಕಸ್ಟೋಡಿಯನ್ ಇದ್ದಾರೆ. ಅವರು ಇದನ್ನೆಲ್ಲ ಸೂಪರ್ವಿಷನ್ ಮಾಡ್ತಾರೆ. ಅವ್ರು ಏನು ಗುರುತಿಸಿದ್ರು ಅಂತ ಗುರುತಿಸಿರುವಂತದ್ದನ್ನ ನಾವು ಇಲ್ಲಿ ಪರಿಶೀಲನೆ ಮಾಡಿ 6 property bengaluru ಇನಲ್ಲಿ ಎನಿಮಿ property ಅಂತ ಹೇಳಿ ಗುರುತಿಸಿ ಕೊಟ್ಟಿದ್ವಿ. ಆ ಗುರುತಿಸಿ ಕೊಟ್ಟಿರೋದ್ರ ಬಗ್ಗೆ ಬಾಂಬೆಯಿಂದ ಒಂದು ಸರ್ವೇಯರ್ ಬಂದು ಮನೆಯೆಲ್ಲ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಅದ್ರದ್ದು ಲ್ಯಾಂಡ್ ಡೀಟೇಲ್ಸ್ ಇಲ್ಲಿ ಪಟ್ಟಿ ಇದೆ, ನಿಮ್ಗೆ ತಮಗೆ ಪಟ್ಟಿಯನ್ನು ನಾನು ಕೊಡ್ತೇನೆ. ಅದು ಬಂದ ನಂತರ ಅದ್ರ ಬಗ್ಗೆ ಈಗಾಗಲೇ ಹೈಕೋರ್ಟಲ್ಲೂ ಕೂಡ ಅಲ್ಲಿ ಯಾರ್ಯಾರು ಓನರ್ಸ್ ಇದ್ದಾರೆ ಅವ್ರ ಕೇಸ್ ಹಾಕಿದ್ದಾರೆ. ಆ ಒಂದು ಕೋರ್ಟ್ ಕೇಸ್ ಇದೆ ಅಂತ ಕೂಡ ಅವರು ಬಂದು ನಮ್ಮ ಹತ್ರ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಇದು ನಾವಿಲ್ಲೇ ಇರೋರು ಇದ್ದಾರೆ, ಅವ್ರ ರಕ್ತ ಸಂಬಂಧಿಗಳು, ನಾವು ಇದ್ದೀವಿ ಅನ್ನುವಂಥದ್ದು 1 or 2 ಜನ ಬಂದು ನಮ್ಮ ಹತ್ರ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ರಿಕ್ವೆಸ್ಟ್ ಕೊಡ್ಲಿಲ್ಲ, ಬಂದು ಮಾತಾಡ್ಕೊಂಡು ಹೋಗಿದ್ದಾರೆ, ಚರ್ಚೆ ಮಾಡ್ಕೊಂಡು ಹೋಗಿದ್ದಾರೆ. ಆ ಚರ್ಚೆ ಮಾಡ್ಕೊಂಡು ಹೋಗಿದ್ದಾರೆ.
ಅದರಂತೆ ಈಗ ಅದರಲ್ಲಿ ಕಸ್ಟೋಡಿಯನ್ ಆಫ್ ಎನಿಮಿ ಪ್ರಾಪರ್ಟೀಸ್ ಯಾರಿದ್ದಾರೋ ಅವ್ರುಗಳು ಏನು ಡೈರೆಕ್ಷನ್ ಕೊಡ್ತಾರೋ ಮೇಲಧಿಕಾರಿಗಳು, ಅದನ್ನ ನಾವು ಪಾಲನೆಯನ್ನು ಮಾಡ್ತೇವೆ.
ಪಾಕ್ನಲ್ಲಿ ವಾಸ ಇರೋ ಶತ್ರುಗಳ ಆಸ್ತಿಯನ್ನ ನಗರದ ಪ್ರತಿಷ್ಠಿತ ಏರಿಯಾದಲ್ಲಿ ಗುರುತು ಮಾಡಲಾಗಿದೆ. ಭಾರತದಲ್ಲಿ ಸುಮಾರು 12,611 ಶತ್ರು ಆಸ್ತಿಗಳನ್ನ ಗುರುತು ಮಾಡಲಾಗಿದೆ. ರಾಜ್ಯದಲ್ಲಿ 24 ಆಸ್ತಿಗಳಿದ್ದು, bengaluru ಇನಲ್ಲಿಯೇ 6 ಆಸ್ತಿಗಳಿವೆ. ಸಿಲಿಕಾನ್ ಸಿಟಿ ಹೃದಯ ಭಾಗದಲ್ಲಿರೋ ಶತ್ರು ಆಸ್ತಿಗಳಿಗೆ ಆಯಾ ಜಿಲ್ಲಾಡಳಿತದಿಂದ ಅಂತಿಮ ನೋಟಿಸ್ ಜಾರಿ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ.
ಈಗ ಸರ್ವೆ ಮಾಡ್ಕೊಂಡು ಹೋಗಿರೋದ್ರಿಂದ ಅದರ ಕೊಡೋದ್ರಿಂದ ತಗೊಂಡು ಮುಂದೆ ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನ ನಾವು ಮಾತಾಡ್ತೇವೆ. ಒಂದು ಸಲ ಅವರು Assistant Custodian of Enemy Properties from Bombay ನನಗೆ ಒಂದ್ಸಲ VC ಮಾಡಿದಾಗ ಹೇಳಿದ್ರು, ಆ ಪ್ರಾಪರ್ಟೀಸ್ ಅನ್ನ ಯಾರಾದ್ರೂ ನಿಮ್ಮ ಸರ್ಕಾರದಲ್ಲಿ ಯಾವ್ದಕ್ಕಾದ್ರೂ ಬಾಡಿಗೆ ರೂಪದಲ್ಲಿ ತಗೊಳ್ಳೋದಿದ್ರೆ ಅದನ್ನ ಆಸ್ it is ನಮ್ಗೊಂದು ಪ್ರಸ್ತಾಪ ಕೊಡಿ ಅಂತ ಕೇಳಿದ್ರು. ಆಯ್ತು ನೋಡೋಣ ಅಂತ ಹೇಳಿದ್ದೆ. ನಮ್ಮಲ್ಲಿ ಯಾರು ಆ ಥರ ಬಾಡಿಗೆ ಕೊಟ್ಟು ತಗೊಳ್ಳೋದಕ್ಕೆ ಯಾರ್ದು ಈಗ ಸದ್ಯಕ್ಕೆ ಯಾವ್ದು ಡಿಮಾಂಡ್ ಬರಲಿಲ್ಲ, ಹಂಗೆ ಇದೆ. ಅದನ್ನ ಮುಂದಿನ ನಾನು ಡೈರೆಕ್ಷನ್ ಕೊಡ್ತೀನಿ ಅಂತ ಅವರೇ ಹೇಳಿದ್ದಾರೆ. We are waiting for the direction.
ಹೌದು, ಇದನ್ನ ಕೇಳಿ ನಿಮಗೆ ಶಾಕ್ ಅನ್ಸಿದ್ರೂ ಇದು ಸತ್ಯ. bengaluru ಇನ ವಿಕ್ಟೋರಿಯಾ ಸಿವಿಲ್ ಸ್ಟೇಷನ್, ರಾಜಭವನದ ಸುತ್ತಮುತ್ತ ಕಲಾಸಿಪಾಳ್ಯದ ಎರಡನೇ ಮೈನ್ ಸೇರಿದಂತೆ bengaluru ಲ್ಲಿ ಒಟ್ಟು 100 ಕೋಟಿಗೂ ಅಧಿಕ ಆಸ್ತಿ ಇರುವ ಮಾಹಿತಿ ಇದೆ. ಶತ್ರು ಆಸ್ತಿ 1. ಪಾಕ್ನಲ್ಲಿ ನೆಲೆಸಿರುವ ಜೋಸೆಫ್ ರಾಜಾಮ ಝೇವಿ ಅವರ ಆಸ್ತಿಯನ್ನ ಶತ್ರು ಆಸ್ತಿ ಎಂದು ಘೋಷಣೆ ಮಾಡಲಾಗಿದೆ. ವಿಕ್ಟೋರಿಯಾ ಸಿವಿಲ್ ಸ್ಟೇಷನ್ ಬಳಿ 2 ಆಸ್ತಿಗಳನ್ನ ಹೊಂದಿದ್ದು, ಈಗಿನ ಮಾರುಕಟ್ಟೆಗೆ ಹೋಲಿಸಿದ್ರೆ 20 ಕೋಟಿಗೆ ಬೆಲೆ ಬಾಳುತ್ತೆ. ಶತ್ರು ಆಸ್ತಿ 2. ಪಾಕ್ನಲ್ಲಿ ನೆಲೆಸಿರುವ ಮರಿಯಂ ಮಿರ್ಜಾ ಖಾಲೀಲಿ ರಾಜಭವನದ ರಸ್ತೆಯಲ್ಲಿ ಬೃಹತ್ ಮೊತ್ತದ ಆಸ್ತಿ ಹೊಂದಿದ್ದಾರೆ. ಈ ಆಸ್ತಿ ಸರಿಸುಮಾರು 250 ಕೋಟಿ ಬೆಲೆ ಬಾಳುತ್ತೆ. ಶತ್ರು ಆಸ್ತಿ 3. ಪಾಕ್ನಲ್ಲಿ ನೆಲೆಸಿರುವ ಸೈಯದ್ ಅಬ್ದುಲ್ ಶುಕುರ್ನ ಆಸ್ತಿಯನ್ನ ಶತ್ರು ಆಸ್ತಿ ಎಂದು ಗುರುತಿಸಲಾಗಿದೆ. ಕಲಾಸಿಪಾಳ್ಯದ ಎರಡನೇ ಮೇನ್ನಲ್ಲಿ 80-40 ಬೆಲೆ ಬಾಳುವ ಆಸ್ತಿ ಹೊಂದಿದ್ದಾರೆ. ಶತ್ರು ಆಸ್ತಿ 4. ಚೀನಾದಲ್ಲಿ ನೆಲೆಸಿರುವ ಮಿಚೆಲ್ ಥಾಮ್ ಅನ್ನೋರು ಗ್ರಾಂಟ್ ರೋಡ್ ಅಂದ್ರೆ ಈಗಿನ ಯುವಿ ಸಿಟಿಯ ರಸ್ತೆಯಲ್ಲಿರುವ ಆಸ್ತಿಯನ್ನ ಶತ್ರು ಆಸ್ತಿ ಎಂದು ಗುರುತಿಸಲಾಗಿದೆ. ಈಗಾಗಲೇ ಶತ್ರುಗಳ ಆಸ್ತಿಯಲ್ಲಿರುವವರಿಗೆ ಮಾಹಿತಿ ನೀಡಲಾಗಿದ್ದು, ಕೆಲವರು ಆಸ್ತಿ ಮುಟ್ಟುಗೋಲು ಮಾಡದಂತೆ ಮನವಿ ಕೂಡ ಮಾಡಿದ್ದಾರೆ. ಇದನ್ನ ಮುಂಬೈನ ಸಿಇಪಿಐ ಪ್ರತಿನಿಧಿಗಳು ತೀರ್ಮಾನ ಮಾಡ್ತಾರೆ ಅಂತ bengaluru ನಗರ ಜಿಲ್ಲೆಯ ಉಪ ಆಯುಕ್ತ dayananda ತಿಳಿಸಿದ್ದಾರೆ.
ಇದೆ ಒಬ್ಬೊಬ್ರು ಅವ್ರು ಯಾರು ಓನರ್ ಅವರಿಂದ ಅಲ್ಲಿಂದ ಬೇರೆ ಬೇರೆಯವರು ಟ್ರಾನ್ಸ್ಫರ್ ಆಗಿ ಯಾರು ಮಾಡ್ಕೊಂಡು ಬಂದಿದ್ದಾರೆ ಅವರು ಇದ್ದಾರೆ. ಈಗ ಇಲ್ಲೇ ಕ್ಯಾಪಿಟಲ್ ಹೋಟ್ಲ್ ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ನಡೀತಾ ಇದೆ, ತಮಗೆ ಗೊತ್ತಿದೆ. ಇನ್ನೆಲ್ಲೋ ಒಂದು ಕಾಂಪ್ಲೆಕ್ಸ್ ಇರುತ್ತೆ, ಇನ್ನೊಂದು ಹೀಗೆ ಇದೆ. ಅದು ಪ್ರಾಪರ್ಟಿದೆಲ್ಲ ಡೀಟೇಲ್ಸ್ ಇಲ್ಲಿದೆ ಅನ್ಕೊಂಡು.
ಒಟ್ನಲ್ಲಿ ಭಾರತ ಬಿಟ್ಟು ಪಾಕ್ನಲ್ಲಿ ನೆಲೆಸಿದವರ ಆಸ್ತಿಯನ್ನ ಸರ್ಕಾರ ಹರಾಜು ಮಾಡಲು ಮುಂದಾಗಿದ್ದು, ಯಾರೆಲ್ಲ ಶತ್ರುಗಳ ಆಸ್ತಿಯಲ್ಲಿ ವಾಸವಿದ್ದಾರೋ ಅವರಿಗೆಲ್ಲ ಸಂಕಷ್ಟ ಎದುರಾಗಿರೋದಂತೂ ಸುಳ್ಳಲ್ಲ.